ಹಲೋ.
ಸರ್ ನಮಸ್ಕಾರ, ಅದು ಮಡಿಕೆ ಕಳಿಸಿಲ್ಲ, ಸೇಲಿಗಿದೆಯಾ?
ಹಾಂ ಸರ್, ಇದು ಸೇಲಿಗಿದೆ.
ಸರ್, ಈಗ ನೀವು ಮಾಡಿಸಿದ್ರೆ ರೆಡಿ ಮಾಡಿ ತೊಗೊಂಡಿರ ಸರ್ ಅದು?
ರೆಡಿಮೇಡ್ ಸರ್ ಅದು.
ಸರ್, ಎಷ್ಟು ದಿನ ಆಯ್ತು ತೊಗೊಂಡು ನೀವು?
ತಗೊಂಡು 2019ರಲ್ಲಿ ತಗೊಂಡಿದ್ದು ನಾನು.
ಹೌದಾ, ಆವಾಗಲಿಂದ ರೆಗ್ಯುಲರ್ ಯೂಸ್ ಮಾಡ್ತಾ ಇದ್ದೀರಾ?
ಹಾಂ, ರೆಗ್ಯುಲರ್ ಯೂಸಲ್ಲಿ.
ಕಂಡೀಷನ್ ಹೆಂಗಿದೆ ಸರ್ ಅದ್ರದ್ದೆಲ್ಲ, ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್.
ಏನು ಎಲ್ಲಿ ಡೆಂಟ್ ಏನು ಆಗಿಲ್ವಲ್ಲ?
ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ. ರೆಂಟಲ್ಲಿ ಏನು ಓಡಿಸಿಲ್ಲ ಅದನ್ನ, ಮನೇದು ಅಷ್ಟೇ ಓಡಿಸಿರೋದು.
ಹಾಂ, ಹೌದಾ ಸರ್, ಎಲ್ಲಿ Location ಮಡಿಕೆ ಇರೋದು?
ಹಾಂ, Location Haveri district, Rattihalli taluk, Kadur sir.
ಹ್ಞೂ, ಆ ಮಡಿಕೆ ಒಂದೇ ಕೊಡ್ತಾ ಇದ್ದೀರಾ, ಅದ್ರ ಜೊತೆ ಬೇರೆ ಏನಾದ್ರು ಇದೆಯಾ?
ಇಲ್ಲ, ಅದು ಒಂದೇ ಪ್ಲೋ ಅಷ್ಟೇ ಇರೋದು.
ಹ್ಞೂ ಸರ್, ಏನು ಹೇಳ್ತೀರಿ ರೇಟ್ ಅದಕ್ಕೆ?
ಅದು 65 ಹೇಳ್ತಿದಾರೆ ಸರ್. ಏನು ಹೆಚ್ಚು ಕಮ್ಮಿ ಇಲ್ಲಿ ನೋಡಿ ಮಾತಾಡಿ ಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಸರ್, ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಅಂದರೆ ಒಂದು 60ರ ಆಗ್ಬೋದು ಸರ್, 60ರ ಮಟ್ಟ ಆಗ್ಬೋದು final.
Okay sir, video submit ಮಾಡ್ತೀನಿ. NBN Kannada YouTube channel ನೋಡ್ಕೊಂಡು ಬಂದರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ, ಮಾಡಿಕೊಡೋಣ sir.
Okay okay, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.